Hi hello viewers, welcome to my channel Samaa foods. ನಾನಿವತ್ತು ತುಂಬ ಸಿಂಪಲಾಗಿ ಮನೆಯಲ್ಲೇ ಅಯ್ಯಂಗಾರ್ ಶೈಲಿಯಲ್ಲಿ ಪರ್ಫೆಕ್ಟಾಗಿ puliyogare ಗೊಜ್ಜನ್ನು ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾವು ಅಂಗಡಿಯಿಂದ ತಂದು ಮಾಡ್ತೀವಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ನ puliyogare ಪ್ಯಾಕೆಟು, ಅದಕ್ಕಿಂತನೂ ಸೂಪರಾಗಿರುತ್ತೆ, ಬೊಂಬಟಾಗಿರುತ್ತೆ. ಈ puliyogare ಗೊಜ್ಜನ್ನು ಒಂದು ಸಲ ರೆಡಿ ಮಾಡಿ ತಿಂಗಳುಗಟ್ಟಲೆ ನಾವು ಸ್ಟೋರ್ ಕೂಡ ಮಾಡ್ಕೋಬಹುದು, ತುಂಬಾ ಯೂಸ್ ಆಗುತ್ತೆ. ಹಾಗಿದ್ರೆ ಬನ್ನಿ ಮೊದಲಿಗೆ puliyogare ಗೊಜ್ಜನ್ನು ಹೇಗೆ ಮಾಡೋದು ನೋಡೋಣ. ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತುಂಬ ಹುಳಿ ಇರುವಂತಹ ಹುಣಸೆಹಣ್ಣನ್ನು ತಗೊಂಡಿದ್ದೀನಿ. ನಾನಿಲ್ಲಿ 7-8 ಜನಕ್ಕೆ ಆಗುವಷ್ಟು puliyogare ಗೊಜ್ಜನ್ನು ಒಂದು ಸಲಕ್ಕೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಹುಣಸೆಹಣ್ಣನ್ನು ಒಂದು ಸಲ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಅದರಲ್ಲಿ ಧೂಳಿರುತ್ತೆ. ಸೊ ಮೊದಲಿಗೆ ಒಂದು ಸಲ ಚೆನ್ನಾಗಿ ತೊಳೆದು ಹುಣಸೆಹಣ್ಣನ್ನು ತಗೊಳ್ತೀನಿ. ಇವಾಗ ನೋಡಿ ಎಷ್ಟು ಗಲೀಜಿದೆ. ಈ ನೀರನ್ನು ಚೆಲ್ಲಿ ಬಿಸಿನೀರಲ್ಲಿ ಈ ಹುಣಸೆಹಣ್ಣನ್ನು ನೆನೆಸಿಡ್ತೀನಿ. ಬಿಸಿನೀರಲ್ಲಿ ನೆನೆಸಿಡೋದ್ರಿಂದ ತುಂಬ ಚೆನ್ನಾಗಿ ಬೇಗ ನೆನೆಯುತ್ತೆ. ಚೂರೇ ಚೂರು ಕೂಡ ಹುಣಸೆಹಣ್ಣು ವೇಸ್ಟ್ ಆಗಲ್ಲ, ಎಲ್ಲನೂ ಪೂರ್ತಿಯಾಗಿ ನೆಂದು ಬಂದುಬಿಡುತ್ತೆ. ನಾನು ಯಾವ ಕಪ್ಪಲ್ಲಿ ಹುಣಸೆಹಣ್ಣನ್ನು ತಗೊಂಡಿದ್ನೋ ಆ ಕಪ್ಪಿಂದ 6 ಕಪ್ ಆಗುವಷ್ಟು ಬಿಸಿನೀರನ್ನು ಹಾಕಿ ನೆನೆಸಿದ್ದೀನಿ. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಸೈಡ್ಗೆ ಎತ್ತಿಟ್ಕೋಬೇಕು. ನಂತರ ನಾನು ಒಂದು ಬಾಣಲೆನ ತಗೊಂಡಿದ್ದೀನಿ. ನಾನಿನ್ನು ಗ್ಯಾಸ್ನ ಆನ್ ಮಾಡ್ಕೊಂಡಿಲ್ಲ. ಮೊದಲಿಗೆ ಒಂದು ಸಣ್ಣ ಸ್ಪೂನಿಂದ 2 ಚಮಚ ಆಗುವಷ್ಟು ಧನಿಯಾ ಕಾಳನ್ನು ತಗೊಂಡಿದ್ದೀನಿ. 1 ಚಮಚ ಕಡಲೆಬೇಳೆ, ಕಡಲೆಬೇಳೆ ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ. ಹಾಗೆ ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಜೊತೆಗೆ 2 ಚಮಚ ಧನಿಯಾ ಕಾಳಿಗೆ 1 ಚಮಚ ಜೀರಿಗೆ. ನೋಡ್ತಾ ಇದ್ದೀರಾ ಅಲ್ವಾ, 2 ಚಮಚ ಧನಿಯಾ ಕಾಳನ್ನು ತಗೊಂಡಿದ್ದೆ, ಅದರಿಂದ 1 ಚಮಚ ಜೀರಿಗೆನ ತಗೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಮೆಂತ್ಯ ಕಾಳು, ಅರ್ಧ ಚಮಚದಷ್ಟು ಕಾಳು ಮೆಣಸು, ಹಾಗೆ ಅರ್ಧ ಚಮಚದಷ್ಟು ಸಾಸಿವೆನ ತಗೊಂಡಿದ್ದೀನಿ. ಈಗ ನಾನು ಗ್ಯಾಸ್ನ ಆನ್ ಮಾಡ್ಕೊಳ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪಾತ್ರೆಗೆ ಸೇರಿಸಿದ ನಂತರನೇ ಗ್ಯಾಸ್ನ ಆನ್ ಮಾಡಿಕೊಂಡು ಆ ನಂತರ ನಾವು 2 ಚಮಚದಷ್ಟು ಎಣ್ಣೆನ ಸೇರಿಸ್ಕೋಬೇಕಾಗತ್ತೆ. ಎಣ್ಣೆಯಲ್ಲೇ ಇದು ಚೆನ್ನಾಗಿ ಫ್ರೈ ಆಗಬೇಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಜನ ಎಣ್ಣೆನ ಹಾಕದೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾರೆ. ನಾನು ಕೂಡ ಅದನ್ನು ಟ್ರೈ ಮಾಡಿದ್ದೀನಿ. ಡ್ರೈ ರೋಸ್ಟ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ಎಣ್ಣೆಲೇ ಎಲ್ಲನೂ ಫ್ರೈ ಮಾಡ್ಕೋಬೇಕು, ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ 4 ಬ್ಯಾಡ್ಗೆ ಮೆಣಸಿನ್ಕಾಯಿನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ತಾ ಇಲ್ಲ, ನಮಗೆ ಖಾರಕ್ಕೆ ಇಷ್ಟೇ ಸಾಕು. ಹಾಗಾಗಿ ನಾನು ನಾಲ್ಕೇ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಜೊತೆಗೆ 1 ಚಮಚದಷ್ಟು ಕರಿ ಎಳ್ಳನ್ನು ಸೇರಿಸಿದ್ದೀನಿ. ಕರಿ ಎಳ್ಳು ಪುಳಿಯೋಗರೆಗೆ ಬೇಕೇ ಬೇಕು ಅಂತ ಹೇಳ್ಬೋದು, ತುಂಬ ಚೆನ್ನಾಗಾಗತ್ತೆ. ನಂತರ 3 ಕಡ್ಡಿಯಷ್ಟು ಕರಿಬೇವನ್ನು ಸಹ ಸೇರಿಸ್ತಾ ಇದ್ದೀನಿ. ಕರಿಬೇವು ಅಷ್ಟೇ ಪುಳಿಯೋಗರೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಸ್ವಲ್ಪ ಜಾಸ್ತಿನೇ ಉಪಯೋಗಿಸಿ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲನೂ ಹದವಾಗಿ ಫ್ರೈ ಮಾಡ್ಕೋಬೇಕು. ನಾವು ಒಗ್ಗರಣೆಗೂ ಒಣಮೆಣ್ಸಿನ್ಕಾಯಿನ ಸೇರಿಸೋದ್ರಿಂದ ನಮಗೆ ಖಾರಕ್ಕೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಈಗ ಕೊನೆಯಲ್ಲಿ ಗ್ಯಾಸ್ನ ಆಫ್ ಮಾಡಿದ ನಂತರ ಒಂದು 1/4 ಚಮಚದಷ್ಟು ಹಿಂಗು ಮತ್ತು 1/4 ಚಮಚದಷ್ಟು ಅರ್ಶಿನದ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅರ್ಶಿನದ ಪುಡಿ ಮತ್ತು ಹಿಂಗನ್ನು ನಾನು ಗ್ಯಾಸ್ ಆಫ್ ಮಾಡಿದ ನಂತರನೇ ಸೇರಿಸಿದ್ದು. ಇವಾಗ ನಾವು ಫ್ರೈ ಮಾಡಿರೋಂತಹ ಮಸಾಲೆಗಳೆಲ್ಲ ತಣ್ಣಗಾಗಿದೆ. ಮೊದಲೇ ನಾವು ಒಣಮೆಣ್ಸಿನ್ಕಾಯ್ದು ಹಿಂದ್ಗಡೆ ಇರೋಂತಹ ತೊಟ್ಟನ್ನು ತೆಗೆದು ಹುರಿದ್ರೆ ಘಾಟಾಗೋ ಚಾನ್ಸಸ್ ಇರುತ್ತೆ ಮನೆಯೆಲ್ಲ. ಹಾಗಾಗಿ ಹಾಗೇ ಅದನ್ನು ತೊಟ್ಟಿನ ಸಮೇತನೇ ಹುರಿದು ಆಮೇಲೆ ನಾವು ಆ ಮೆಣಸಿನ್ಕಾಯಿ ತೊಟ್ಟನ್ನು ತೆಗೆದ್ರೆ ಘಾಟಾಗೋದಿಲ್ಲ. ಈಗ ಇದೆಲ್ಲನೂ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಈಗ ನಾವು ಇದನ್ನು ಪುಡಿ ಮಾಡಿಕೊಂಡು ಬರಬೇಕು. ತುಂಬ ನೈಸಾಗಿ ಪುಡಿ ಮಾಡಬೇಡಿ. ನೋಡಿ, ಈ ಥರ ಇದ್ದರೆ ಸಾಕು. ನಾನು ತೋರಿಸ್ತೀನಿ ನೋಡಿ, ಇಷ್ಟೇ ಇರಬೇಕು. ಹೊರಗಡೆ ನಾವು ಪ್ಯಾಕೆಟ್ ತಂದಿರ್ತೀವಲ್ಲ, ಅದರಲ್ಲೂ ಗಮನಿಸಿ ತುಂಬ ನೈಸಾಗಿ ಅವರು ಕೂಡ ಪುಡಿ ಮಾಡಿರೋದಿಲ್ಲ. ತುಂಬ ನೈಸಾದರೆ ನಿಜವಾಗ್ಲೂ puliyogare ಹದ ತಪ್ಪೋಗುತ್ತೆ. ಮತ್ತು ಅದು ತಿನ್ನೋವಾಗ ಮೆಂತ್ಯ, ಧನಿಯಾ, ಜೀರಿಗೆ ಅದೆಲ್ಲ ನಮಗೆ ನಾಲ್ಗೆ ಮೇಲೆ ಫೀಲ್ ಆಗಬೇಕು. ಸೊ ಈ ಥರನೇ ಗ್ರೈಂಡ್ ಮಾಡಿಕೊಂಡು ತಗೊಳ್ಳಿ. ಈಗ ಪುಡಿ ರೆಡಿ ಆಗಿದೆ. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಬಾಣಲೆಗೆ 6 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆನ ಸೇರಿಸ್ತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆನ ಜಾಸ್ತಿ ಇಷ್ಟಪಡೋರು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ನಂಗೆ ಇಷ್ಟೇ ಸಾಕು ಅನ್ನಿಸ್ತು. ನಂತರ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಸೇರಿಸಿದ್ದೀನಿ. ಒಂದು ಸಣ್ಣ ಕಪ್ ಆಗುವಷ್ಟು ಶೇಂಗಾ. ಇದೆಲ್ಲನೂ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಜೊತೆಗೆ ಒಂದು 3 ಒಣಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿಲ್ಲ ಅಂದರೆ ಚೂರು ಚೆನ್ನಾಗಿರೋದಿಲ್ಲ. ಚೆನ್ನಾಗಿದ್ದರೂ ಅದು ನನಗೆ ಚೆನ್ನಾಗಿದೆ ಅಂತ ಅನಿಸೋದಿಲ್ಲ, ಯಾಕಂದರೆ ಕರಿಬೇವು ನಂಗೆ ಅಷ್ಟಿಷ್ಟ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಗರಿ ಗರಿ ಆಗೋವರೆಗೂ ಫ್ರೈ ಮಾಡಿದ ನಂತರ ಕೊನೆಯಲ್ಲಿ ನಾನು ಒಂದು ಕಪ್ಪಷ್ಟು, ಒಂದು ಸಣ್ಣ ಕಪ್ಪಷ್ಟು ಒಣಕೊಬ್ಬರಿ ತುರಿನ ಸೇರಿಸಿ ಚೆನ್ನಾಗಿ ಒಣಕೊಬ್ಬರಿ ತುರಿ ಕಲರ್ ಚೇಂಜ್ ಆಗಬೇಕು. ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ಈಗ ನಾವು ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೋಬೇಕು. ನೋಡಿ, ಸ್ವಲ್ಪ ಎಣ್ಣೆ ಸಹ ಇರಬೇಕು. ಈ ಥರ ಇದ್ರೇ ಚೆನ್ನಾಗಾಗತ್ತೆ. ಈ ಥರ ಎಣ್ಣೆ ಸಮೇತ ತೆಗೆದು ಸೈಡ್ಗೆ ಎತ್ತಿಟ್ಕೊಳ್ಳಿ. ನಂತರ ನಾನು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ಕಿವುಚಿ ಹುಣಸೆ ಹಣ್ಣಿನ ರಸನ ರೆಡಿ ಮಾಡಿಕೊಂಡು ತಗೊಳ್ಳಿ. ಆ ಹುಣಸೆ ಹಣ್ಣಿನ ರಸನ ಅದೇ ಬಾಣಲೆಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ನಾನು ಯಾವ ಕಪ್ಪಲ್ಲಿ ಹುಣಸೆ ಹಣ್ಣನ್ನು ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1.25 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1 ಕಪ್ ಹುಣಸೆ ಹಣ್ಣಿಗೆ 1.25 ಕಪ್ಪಷ್ಟು ಬೆಲ್ಲ ಸರಿಯಾಗತ್ತೆ. ನಂತರ 1/4 ಕಪ್ಪಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪನ್ನು ಸೇರಿಸೋರು ಹುಷಾರಾಗಿ ಸೇರಿಸಿ, ಪುಡಿ ಉಪ್ಪು ತುಂಬ ಉಪ್ಪಾಗೋ ಚಾನ್ಸಸ್ ಇರುತ್ತೆ. ಪುಳಿಯೋಗರೆಗೆ ಪುಡಿ ಉಪ್ಪಿಗಿಂತ ಕಲ್ಲುಪ್ಪೇ ತುಂಬ ಚೆನ್ನಾಗಿರುತ್ತೆ. ಈಗ ಒಂದೇ ಒಂದು ಪಿಂಚಷ್ಟು ಹಿಂಗನ್ನ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಾವು ಮಸಾಲೆಗೆ ಹಿಂಗನ್ನ ಸೇರಿಸಿರೋದ್ರಿಂದ ಇಷ್ಟೇ ಸಾಕು. ಈಗ ಇದರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ 4-5 ನಿಮಿಷ ಬೇಯಿಸ್ಕೊಳ್ತೀನಿ. ಇವಾಗ ನೋಡಿ, ಒಂದು 4-5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಈ ಹುಣಸೆ ರಸನ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸುತ್ತ ಎಣ್ಣೆ ತೇಲಿ ಬಂದಿದೆ. ಈ ಥರ ಆದರೆ ಪರ್ಫೆಕ್ಟಾಗಿ ಕುದ್ದಿದೆ ಅಂತ ಅರ್ಥ. ಈಗ ಒಂದು ಸಲ ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಇನ್ನೂ ಗಟ್ಟಿಯಾಗತ್ತೆ. ಈಗ ನಾನು ಇದಕ್ಕೆ puliyogare ಪುಡಿನ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತೀನಿ. ನಾವು ಒಟ್ಟಿಗೆ ಸೇರಿಸಿ ಅದು ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ. ಹದವಾಗಿರಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಸೇರಿಸ್ಬೇಕು. ನಾನಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ puliyogare ಪೌಡರು ಮತ್ತು ನಾನು ತೊಗೊಂಡಿರುವಂತಹ ಹುಣಸೆ ರಸ ಅದೆಲ್ಲ ಪರ್ಫೆಕ್ಟಾಗಿತ್ತು. ಅದಕ್ಕೆ ನಾನು ಎಲ್ಲ puliyogare ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮುಂಚೆ ಇದೇ ಥರ ತೆಳುವಾಗೇ ಇರಬೇಕು. ಒಂದು 2-3 ನಿಮಿಷ ನಾವು ಈ ಥರ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೊಂಡಂಗೆಲ್ಲ ಅದು ಗಟ್ಟಿಯಾಗಬೇಕು. ಪುಡಿ ಹಾಕಿದ ತಕ್ಷಣ ಗಟ್ಟಿ ಆಗಬಾರ್ದು. ಸ್ವಲ್ಪ ಹೊತ್ತು ಕುದಿಸ್ಕೊಂಡ ನಂತರನೇ ಈ ಥರ ಗಟ್ಟಿಯಾಗಿ ಜೆಲ್ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕಲರ್ ಕೂಡ ಅಷ್ಟೇ ಸೂಪರಾಗಿ ಬಂದಿದೆ. ಮುಂಚೆನೇ ನಾವು ಪುಡಿ ಹಾಕಿದ ತಕ್ಷಣವೇ ಅದು ಗಟ್ಟಿ ಆಗಿಬಿಟ್ರೆ ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರಲ್ಲ. ಪುಡಿ ಹಾಕಿ ಅದನ್ನು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಂಡಾದ ನಂತರ ಅದು ಈ ಹದಕ್ಕೆ ಬಂದರೆ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಈಗ ನಾವು ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದರಲ್ಲಿ ಅಂದರೆ ಒಗ್ಗರಣೆಯಲ್ಲಿ ಎಣ್ಣೆ ಇದ್ದಿದ್ದರಿಂದ ಅದನ್ನು ಹಾಕಿದ ನಂತರ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಸಾಫ್ಟ್ ಆಗೋದಿಲ್ಲ. ಎಷ್ಟೇ ದಿನ ಇಟ್ಟರೂ ಅದು ಗರಿ ಗರಿಯಾಗೇ ಇರುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವ, ಹೊರಗಡೆ ನಾವು ಪ್ಯಾಕೆಟ್ನ ತಂದು ಮಾಡ್ತೀವಲ್ಲ, ಅದಕ್ಕಿಂತನೂ ಸೂಪರಾಗಿದೆ puliyogare gojju. ಕಲರು, ಟೆಕ್ಸ್ಚರು ಎಲ್ಲನೂ ಪರ್ಫೆಕ್ಟಾಗಿ ಬಂದಿದೆ. ಈಗ ನಾನು ಈ ಗೊಜ್ಜನ್ನು ಒಂದು ಕಪ್ಗೆ ತೆಗೆದು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಬೇಕಾದಾಗ ಮತ್ತೆ ನಾವು ಇದನ್ನು ಉಪಯೋಗಿಸ್ಕೋಬೋದು. ನಾರ್ಮಲ್ ಟೆಂಪ್ರೇಚರಲ್ಲಿ 15ರಿಂದ 20 ದಿನ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಫ್ರಿಡ್ಜಲ್ಲಾದರೆ 2-3 ತಿಂಗಳಿಟ್ಟರೂ ಏನೂ ಆಗೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಬೆಚ್ಚಗಿರುವಂತಹ ಅನ್ನನ ಸೇರಿಸ್ತಾ ಇದ್ದೀನಿ. ಬಿಸಿಯಾಗಿರೋ ಅನ್ನನೇ ಆಗಬೇಕು ಅಂತ ಏನಿಲ್ಲ, ಲೆಫ್ಟ್ ಓವರ್ ರೈಸಲ್ಲೂ ಕೂಡ ಇದನ್ನು ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಪರ್ಫೆಕ್ಟಾಗಿ ಹೋಟೆಲ್ಗಳಲ್ಲಿ ಸಿಗುವಂತಹ ಮತ್ತು ದೇವಸ್ಥಾನದಲ್ಲಿ ಪ್ರಸಾದದ ಥರ ಕೊಡುವಂತಹ puliyogare ಆಗಿರುತ್ತಲ್ಲ, ಅದೇ ಥರ ಕಾಣಿಸ್ತಾ ಇದೆ. ಟೇಸ್ಟು ಸೂಪರಾಗಿರುತ್ತೆ. ಈ puliyogare ಮಾಡಿದಾಗ ಮನೆಯೆಲ್ಲ ಒಂಥರ ಘಮ್ ಅಂತ ಇರುತ್ತೆ. ಮಸಾಲೆನ ಮನೇಲೇ ರೆಡಿ ಮಾಡಿರೋದ್ರಿಂದ ಸೂಪರಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.